ನೋಡಿ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನನ್ನ ಡೇ ಅನ್ನೋದು ನೋಡಿ, ಮೊದಲು ಬಂದ್ಬಿಟ್ಟು ಗಿಡಗಳಿಂದನೇ ನನ್ನ ಡೇ ಸ್ಟಾರ್ಟ್ ಆಗತ್ತೆ ಅಂತ ಹೇಳ್ಬೋದು. ಮೊದಲು ಇನ್ನೂ ಜಾಸ್ತಿ ಗಿಡಗಳಿದ್ವು, ಈಗಲೇ ಕಡಿಮೆ ಆಗಿಬಿಟ್ಟಿದ್ದಾವೆ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಇನ್ನೊಂದು ಮರಿಗಳು ಹಾಕಿದಾವೆ ಕ್ಯೂಟ್ ಕ್ಯೂಟಾಗಿ ನೋಡಿ. ಅಂದರೆ ನೋಡಿ ಚೆನ್ನಾಗಿದ್ದಾವಲ್ಲ. ಇದು ಇನ್ನೊಂದು ಕೋಳಿ ಮರಿ ಹಾಕಿರೋದು, ಇನ್ನೂ ಇದ್ದಾವೆ. ಒಂದು ಅಂದರೆ ಇದಕ್ಕೆ ಮೊಟ್ಟೆಗಳು ಕಡಿಮೆನೇ ಹಾಕಿದ್ದಿದ್ದು, ಅದು ಹಾಕಿದ್ರಲ್ಲಿ ಒಂದೇ ಒಂದು ಬಿಟ್ಟು ಇನ್ನು ಮಿಕ್ಕ ಎಲ್ಲನೂ ಮಾಡಿದ್ದಾವೆ. ಅಂದರೆ ಇಲ್ಲಿ ಕೋತಿ ಕಾಟ ಅಲ್ವಾ, ಹೇಳಿದೆ ಅಲ್ವಾ, ಅದು ಬಂದ್ಬಿಟ್ಟು ಮೊಟ್ಟೆಗಳು ತಗೊಂಡೋಗೋದು ಆ ಥರ ಈ ಥರ ಎಲ್ಲ ಮಾಡ್ತಾ ಇರ್ತವೆ. ಅವೆಲ್ಲ ಮಿಕ್ಕಿದ್ದಾದಮೇಲೆ ಒಂದು ಇಷ್ಟು ಇದ್ದಾವೆ ನೋಡಿ. ಇನ್ನು ತೆಗೆದ್ಬಿಡ್ತೀನಿ, ಒಂದೇ ಒಂದು ಉಳಿದಿದೆ, ಅದು ಮಾಡುತ್ತೋ ಇಲ್ವೋ. ಇವಾಗ ಎತ್ಕೊಂಡೋಗಿ ಆಚೆ ಇಕ್ಬಿಡ್ತೀನಿ. ಇನ್ನೊಂದು ಕೋಳಿ ಅದು ಬೇರೆ ಇದು ಬೇರೆ, ಅದ್ರ ಮಗುನೇ ಇದು, ಮಗಳು. ಇದೂ ಇವಾಗ ಮರಿ ಮಾಡಿದೆ. ಚಿಕ್ಕವಿದ್ದಾಗ ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತಾವಲ್ಲ. ಇವಾಗಲೇ ಜಗಳ ಮಾಡ್ತಾಯಿದ್ದಾವೆ. ನೋಡಿ, ಏನಾದರೂ ಸ್ವಲ್ಪ ಟಚ್ ಆಗಿದೆ ಅನ್ನೋಷ್ಟೊಳಗೆ ಅದು ಎಷ್ಟು ಸ್ಮೂತಾಗಿ ನೋಡ್ಕೊಳ್ಳುತ್ತೆ ಅಂತ ಮರಿಗಳನ್ನ.
ನೋಡಿ ಬರ್ತಾ ಇದ್ದಾವೆ ಎಲ್ಲ ಆಚೆಗೆ. ಎಲ್ಲ ಅಂದರೆ ಎಷ್ಟು ಇಲ್ಲ, 4 ಮರಿಗಳೇ. ಅಂದರೆ ಒಂದು 3 ಮೊಟ್ಟೆಗಳು ಕೋತಿಗಳು ಎತ್ಕೊಂಡು ಹೊರ್ಟೋಗಿದ್ದಾವೆ. ಇನ್ನು ಮತ್ತೆ ಉಳಿದಿದ್ದಂಥ 5 ಮೊಟ್ಟೆಗಳಲ್ಲಿ ಒಂದು ಆಚೆಗೆ ಬಂದ್ಬಿಟ್ಟಿತ್ತು. ಅಲ್ಲಿ ಬಟ್ಟೆಗಳ ಹತ್ರ ಹಾಕಿದ್ದೆ ಅಲ್ವಾ, ಅದಕ್ಕೋಸ್ಕರ ಆಚೆಗೆ ಬಂದ್ಬಿಟ್ಟಿತ್ತು. ಅದೇನು ಅಷ್ಟು ಕಾವಿರಲ್ವೇನೋ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದೊಂದು ಇದ್ದೋಗಿದೆ. ಇನ್ನು 4 ಮಾಡಿದೆ. ಪಾಪ ಅವೂ ಇದ್ದಿದ್ದರೆ ಅವೂ ಮರಿಗಳಾಗ್ತಾಯಿದ್ವು. ಒಂದು 2 ಡೇಸ್ ಬ್ಯಾಕು ನಾನು ನಮ್ಮ ಶೆಡ್ ಹತ್ರ ಹೋಗಿದ್ದೆ ಅಲ್ವಾ, ಇದು ನಾನು ನಮ್ಮ ಶೆಡ್ ಹತ್ರ ಹೋಗಿದ್ದೆ ಅಲ್ವಾ, ಸಿಮೆಂಟ್ ಮೂಟೆಗಳು ಲೆಕ್ಕ ಹಾಕ್ಕೋಬೇಕು ಅಂತ ಹೇಳಿಬಿಟ್ಟು. ಆವಾಗ ಅಂದರೆ ಬಾಕ್ಸಸ್ಸು ಎಲ್ಲ ತೊಳೆದು ಇಟ್ಟಿದ್ದೆ ಅಲ್ವಾ, ಆವಾಗ ನಾನು ಅಲ್ಲಿಂದ ಬಂದಮೇಲೆ ಬಾಕ್ಸ್ಗಳಲ್ಲಿ ರೇಷನ್ ಹಾಕ್ಕೊತ ಇದು ಮಾಡ್ಕೊತ ಆ ಬ್ಯುಸಿನಲ್ಲಿ ಇದ್ದೋಗಿದ್ದೆ. ಇದು ಬಂದ್ಬಿಟ್ಟು ಒಂದು ಬಾಕ್ಲು ಹಾಕಿದ್ದೆ ನೋಡಿ, ಇಲ್ಲಿ ನಮ್ಮ ಚಿನ್ನು ಹೋಗೋಕ್ಕೆ ಅಂತ ನೆಟ್ ಬಾಕ್ಲು ಇತ್ತಲ್ವ, ಅದರಲ್ಲಿಂದ ಬಂದ್ಬಿಟ್ಟು ಮೊಟ್ಟೆಗಳು ಎತ್ಕೊಂಡು ಹೊರ್ಟೋಗಿದ್ದಾವೆ. ಅಲ್ಲಿದ್ದಿದ್ದನ್ನು ನೋಡಿ ನೋಡಿ ಎತ್ಕೊಂಡು ಹೊರ್ಟೋಗಿದ್ದಾವೆ. ಇದನ್ನು ಪಕ್ಕಕ್ಕೆ ಸರಿಸ್ಬಿಟ್ಟು ಎತ್ಕೊಂಡೋಗಿದೆ. ಅಲ್ಲಿಗೂ ಇದು ಮಿಕ್ಕಿದ ಮೊಟ್ಟೆಗಳನ್ನ ಇಟ್ಕೊಂಡಿದೆ. ಇನ್ನು 3 ಮೊಟ್ಟೆಗಳನ್ನು ಎತ್ಕೊಂಡು ಹೊರ್ಟೋಗಿದ್ದಾವೆ. ಅವುಗಳಲ್ಲಿ ಪಾಪ ಮರಿಗಳಿದ್ವು. 3 ಡೇಸ್ ಬ್ಯಾಕ್ ಅಷ್ಟೇ ಅಲ್ವಾ, ಮರಿಗಳಾಗಿದ್ವು. ಅವೂ ಇದ್ದಿದ್ರೆ ಇನ್ನೂ ಒಂದು 2-3 ಆದರೂ ಇರ್ತಾಯಿದ್ವು. ಆ ಥರ ಆಗೋಯ್ತು. ಈ ಸರಿ ಸ್ವಲ್ಪ ಯಾಮಾರಿದ್ದಕ್ಕೆ ನೋಡಿ ಈ ಥರ. ನನಗೆ ಸೌಂಡೇ ಬರಲಿಲ್ಲ. ಅದು ರೇಷನ್ನು ಇದು ಎತ್ತಿಡ್ತಾ ಇದ್ದಲ್ಲ, ಬಾಕ್ಸಸ್ ಎಲ್ಲ ತೊಳೆದು ಅದಕ್ಕೆ ಎಲ್ಲ ಹಾಕಿ ಎತ್ತಿಡೋ ಇದರಲ್ಲಿ ಟೈಮ್ ಆಗೋಯ್ತು. ಇನ್ನು ನಾನು ಸ್ನಾನ ಮಾಡಬೇಕು ಅದು ಇದು ಅಂತ ಅನ್ನೋ ಇದರಲ್ಲಿ ಅದು ಹಾಗೇ ಆ ಥರ ಆಗೋಯ್ತು. ನೋಡಿ ಇವಾಗ 4 ಮಾತ್ರ ಮಾಡಿದೆ. ಇನ್ನು ಇರಲಿ, ಎಷ್ಟೋ ಒಂದಷ್ಟು.
ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಸಾಂಬಾರಿಗೆ ಅಂತ ಹೇಳಿ ರೆಡಿ ಮಾಡಿದ್ದೀನಿ. ಸಾಂಬಾರಿಗೆ ನೋಡಿ ಇಲ್ಲಿ ಇದು ಅಲಸಂದೆ ಕಾಳನ್ನ ಹಾಕಿದ್ದೀನಿ. ಅಲಸಂದೆ ಕಾಳು, ಬೇಳೆ ಮತ್ತು ಬದನೆಕಾಯಿ, ಹೀರೆಕಾಯಿ ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಈ ಥರ 2 ವಿಸಿಲ್ಸ್ ಬರೋ ಥರ, ಅಂದರೆ ಅಲಸಂದೆ ಹಾಕಿದ್ದೀವಲ್ಲ, ಒಣ ಅಲಸಂದೆ ಇದು, ಅದು ಕುದಿಯೋ ಹಂಗೆ ನೋಡಿಕೊಂಡು ನಾವು ವಿಸಿಲ್ನ ಕುದಿಸ್ಕೋಬೇಕು. ಬೇಳೆನೂ ಹಾಕಿದ್ದೀನಿ. ಬೇಳೆ ಸಾಂಬಾರು ಜಾಸ್ತಿ ಆಗುತ್ತೆ ಬೇಳೆ ಇದ್ದರೆ ಅಲ್ವಾ, ಇದು ನಂಚ್ಕೊಳ್ಳೋಕ್ಕಿರತ್ತೆ, ಇದೂ ಚೆನ್ನಾಗಿರುತ್ತೆ ಒಂಥರನೂ. ನೀವು ಟ್ರೈ ಮಾಡಿ, ಆದಷ್ಟು ಮಾಡಿರ್ತೀರ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ನಾನು ಈ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅದಕ್ಕೋಸ್ಕರ ನಿಂಬೆಹಣ್ಣನ್ನ ಎಲ್ಲ, ಸಾರಿ <laughs> ಹುಣಸೆ ಹಣ್ಣು ನೆನೆ ಹಾಕಿದ್ದೀನಿ. ಹಾಗೆ ಟೊಮೊಟೊ, ಬೆಳ್ಳುಳ್ಳಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಹುಣಸೆ ಹಣ್ಣಿನ ರಸ ತೆಗೆದು ಮತ್ತು ಬೆಳ್ಳುಳ್ಳಿನೂ ಹಾಗೆ ಇಸ್ಕಿ ಮತ್ತು ಇದನ್ನು ಬೇಳೆನ ಎಲ್ಲ ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದನ್ನು ಹುಣಸೆ ಹಣ್ಣಿನ ರಸ ಸೇರಿಸಿದ್ದೀನಿ. ಮತ್ತು ಟೊಮೊಟೊನೂ ಈ ಥರ ನೋಡಿ ಒಟ್ಟು ತೆಗಿತಾ ಇದ್ದೀನಿ. ಅಂದರೆ ಈ ಥರ ಎಲ್ಲ ಇದ್ದರೆ ನಮ್ಮವರು ಎತ್ತಿ ಎತ್ತಿ ಪಕ್ಕಕ್ಕೆ ಇಡ್ತಾ ಇರ್ತಾರೆ.
ಅದಕ್ಕೋಸ್ಕರ ಮೊದಲೇ ನಾನೇ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಹಾಗೆ ಒಗ್ಗರಣೆಗೂ ಇಟ್ಟಿದ್ದೀನಿ. ಬೇಗ ಆಗಬೇಕು ಅಂದರೆ ಒಂದೇ ಕೆಲಸ ಮಾಡ್ಕೊಂಡಿದ್ರೆ ಆಗೋದಿಲ್ಲ, ಎಲ್ಲ ಕೆಲಸಗಳು ಒಂದೊಂದು ಥರ ಮಾಡ್ತಾ ಇರಬೇಕು, ಆವಾಗಲೇ ನಮ್ಮ ಕೆಲಸ ಅನ್ನೋದು ಬೇಗ ಆಗೋದು. ನೋಡಿ ಟೊಮೊಟೊನೂ ಅಷ್ಟೇ ಆ ಥರ ಕೈಯಲ್ಲಿ ಚೆನ್ನಾಗಿ ಇಸ್ಕ್ಬಿಟ್ಟು ಇವಾಗ ಆ ಬೇಳೆಗೆ ಸೇರಿಸಿದೆ. ಹಾಗೆ ಇಲ್ಲಿ ಒಗ್ಗರಣೆಗೆ ಹಾಕಿದ್ದೆ ಅಲ್ವಾ, ಆ ಒಗ್ಗರಣೆಯಲ್ಲಿ ಸ್ವಲ್ಪ ಆಯಿಲು ಮತ್ತು ಸಾಸಿವೆ ಮತ್ತು ಒಂದು ಈರುಳ್ಳಿ, ಅದು ಕಲರ್ ಬಂದಮೇಲೆ ಕರಿಬೇವು, ಅದೂ ಸ್ವಲ್ಪ ಕಲರ್ ಬಂದಮೇಲೆ ಇವಾಗ ನಾವು ಬೇಳೆ ಎಲ್ಲ ಕುದಿಸಿ ಇಟ್ಕೊಂಡಿದ್ವಲ್ಲ ರೆಡಿ ಮಾಡಿಕೊಂಡು ಅದನ್ನು ಹಾಕಿ ಇವಾಗ ಬಂದ್ಬಿಟ್ಟು ತರಕಾರಿ ಸಾಂಬಾರಿಗೆ ಹಾಕೋ ಮಸಾಲೆ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಗೆ ಖಾರ ಪುಡಿ, ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣನೂ ಹಾಕಬೇಕು, ಒಂದು ಚಿಟಿಕೆ ಅದನ್ನು ಹಾಕ್ತೀನಿ ನೋಡ್ಕೊಳ್ಳಿ. ಇವಾಗ ಚೆನ್ನಾಗಿ ಕಲಿಸ್ಬಿಟ್ಟು ನಮಗೆ ಎಷ್ಟು ನೀರು ಬೇಕು ಏನು ಅಂತ ನೋಡಿ ಹಾಕ್ಕೊಂಡು ಇವಾಗ ನಾವು ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಮಗೆ ಸಾಂಬಾರು ಕುದಿಸಿದಷ್ಟು ಟೇಸ್ಟ್ ಬರುತ್ತೆ ಅನ್ನೋ ಇದು ನಂದು. ಕೆಲವರೆಲ್ಲ ಜಾಸ್ತಿ ಕುದಿಸ್ಬಾರ್ದು ಅಂತ ಹೇಳ್ತಾರೆ, ನನಗೆ ಜಾಸ್ತಿ ಕುದಿಸಿದ್ರೇ ಟೇಸ್ಟ್ ಅನ್ನೋದು ಚೆನ್ನಾಗಿರೋದು ಅಂತ. ನೋಡಿ ಇವಾಗ ಅರಿಶಿನ ಪೌಡರನ್ನು ಹಾಕಿದೆ. ಅರಿಶಿನ ಪೌಡರನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅದನ್ನು ಕುದಿ ಬರೋವರೆಗೂ ಚೆನ್ನಾಗಿ ತಳ ಹಿಡಿದ್ಬಿಡುತ್ತೆ ನೋಡಿ, ಈ ಥರ ಕೂತ್ಕೊಂಡ್ಬಿಡುತ್ತೆ. ನಾವು ಆವಾಗವಾಗ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಬೇಳೆ ಸಾಂಬಾರು ಅದು ಬೇರೆ ನುಣ್ಣಗೆ ಇದಾಗಿದೆಯಲ್ಲ ಬೇಳೆ, ಅದು ಜಾಸ್ತಿ ಬೇಗ ಅಡ ಹಿಡಿಯುತ್ತೆ, ಅದನ್ನು ನೋಡ್ಕೋಬೇಕು. ಚೆನ್ನಾಗಿ ಕೆಳಗಡೆಯಿಂದ ಚೆನ್ನಾಗಿ ಕಲಿಸ್ಬೇಕು. ನೋಡಿ ಕುದಿ ಬರ್ತಾಯಿದೆ ನೋಡಿ. ಅವಾಗ ನೋಡಿ ಈ ಥರ ಕೂತ್ಕೊಂಬಿಟ್ರೆ ಅದೇ ಚೆನ್ನಾಗಿ ಹಡ ಹಿಡಿದ್ಬಿಡುತ್ತೆ, ಮತ್ತು ನಮಗೆ ಟೇಸ್ಟು ಅನ್ನೋದು ಎಲ್ಲನೂ ಹೋಗುತ್ತೆ. ಆ ಥರ ನೋಡಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದಕ್ಕೆ ಬಂದ್ಬಿಟ್ಟು ರೈಸು ಮುದ್ದೆ ಮಾಡಿದ್ದೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಚಪಾತಿ ಪೂರಿ ಇದಕ್ಕೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಾನು ಮಾಡೋದು ಈ ಥರ, ನೀವು ಮಾಡಿ ನೋಡಿ. ಮುದ್ದೆ ಮಾಡಿದ್ದೆ, ಒಂದು ಬಾಕ್ಸ್ಗೆ ಒಂದು ಮುದ್ದೆ ಹಾಕಿ ಇನ್ನೊಂದು ಸ್ವಲ್ಪ ಆಗಿತ್ತಲ್ವ, ಅದನ್ನು ಹಾಗೆ ಇಟ್ಟಿದ್ದೀನಿ. ನೋಡಿ ಸಾಂಬಾರು ಹಾಗೆ ಕುದೀತಾ ಇದೆ. ಆ ಥರ ಎಲ್ಲ ಬೆಳಗ್ಗೆ ಮಕ್ಕಳು ಎಲ್ಲನೂ ರೆಡಿಯಾಗಿ ಎಲ್ಲ ಹೋದರು. ಅವ್ರಿಗೂ ಏನು ಮಾಡಿಕೊಟ್ಟೆ, ಬಾಕ್ಸ್ಗೆ ಎಲ್ಲ ಬೇರೆ ಮಾಡಿ ಕೊಟ್ಟಿದ್ದೆ. ಅವರೆಲ್ಲ ಹೋಗಿ ಮತ್ತು ಸಾರಿ ಇದು ಬೆಳಿಗ್ಗೆ ಅಲ್ಲ, ನೈಟಲ್ಲಿ ಅಂದರೆ ಬೆಳಿಗ್ಗೆ ಅದೇ ಸಾಂಬಾರು ಮಾಡಿರಲಿಲ್ವಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ ಅಂತ. ಮತ್ತು ನೋಡಿ ನೈಟಲ್ಲಿ ಸ್ವಲ್ಪ ಹನಿನೂ ಬೀಳ್ತಾಯಿದೆ, ಅಂದರೆ ಒಂದು 7 o'clock ಆ ಥರ ಆಗಿದೆ, ಜಾಸ್ತಿ ಟೈಮನ್ನು ಆಗಿಲ್ಲ, 7, 7:30 ಆ ಥರ. ನೋಡಿ ಹನಿನೂ ಬೀಳ್ತಾಯಿದೆ ಮಳೆ, ಆ ಥರ ಎಲ್ಲ ಆಗ್ತಾ ಇದೆ ನನ್ನ ಕೆಲಸಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವ್ಲಾಗ್ಸು ಎಲ್ಲ ಈ ಥರ ಇರ್ತವೆ. I hope ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳು ನನ್ನ ಚಾನಲಲ್ಲಿ ಇದ್ದಾವೆ, ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮಗೂ ತುಂಬಾ ಇಷ್ಟ ಆಗ್ತವೆ. ಈಸಿಯಾಗಿ ನಾವು ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ನಮ್ಗೆ ನಾವೇ ಅಲಂಕಾರ ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟರಲ್ಲಿ ಚೆನ್ನಾಗಿ ಕುದೀತಾ ಇದೆ ಸಾಂಬಾರು ಅನ್ನೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಕುದ್ದಿದ್ದಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಥರ ಕುದಿಯೋ ತನಕನೂ ಅಡ ಹಿಡಿಯಲ್ಲ, ಕುದಿಯೋ ತನಕ ಚೆನ್ನಾಗಿ ಕಲಿಸ್ಕೋಬೇಕು. ಆವಾಗಲೂ ಸ್ವಲ್ಪ ಕಲಿಸ್ತಾ ಇರಬೇಕು. ಇವಾಗ್ಲೂ ನೋಡಿ, ಇವಾಗ ಬೇಳೆ ಎಲ್ಲ ಮೇಲೆ ಆಡಾಡ್ತಾ ಇರುತ್ತೆ ಆ ಥರ. ನೋಡಿದ್ರಲ್ಲ, ಆ ಥರ ಆಯಿತು. ಅದಕ್ಕೆ ಮುದ್ದೆ ರೈಸು ಕಾಂಬಿನೇಷನ್ ಮಾಡಿದ್ದೆ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಎಲ್ಲೋ ಒಂದು ಹತ್ರ ಹೋಗ್ತಾ ಇದ್ದೀನಿ. ಎಲ್ಲಿ ಏನು ಹೇಗೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋನಲ್ಲಿ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಇದು ಒಂದು ಸಣ್ಣ ಕ್ಲಿಪ್ಪಿಂಗು ಅನ್ನು ಮಾತ್ರನೇ ನಿಮಗೆ ತೋರಿಸ್ತಾ ಇರೋದು. ಎಲ್ಲಿಗೆ ಹೋದೆ, ಏನಕ್ಕೆ ಹೋದೆ, ಯಾರ್ಯಾರೆಲ್ಲ ಹೋಗಿದ್ವಿ, ಏನು ಹೇಗೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಪ್ಪದೆ ನೋಡಿ. ನಿಮಗೂ I hope ನಿಮಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು. ನೆಕ್ಸ್ಟ್ ವಿಡಿಯೋನ ನೋಡ್ತಾ ಇರಿ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಗಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ take care, bye. Don't forget the subscribe.